ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಅಮ್ಮು ಮುಂದೆ ಆರಾಧನಾ ಹೊಸ ಡ್ರಾಮಾ ಶುರು ಮಾಡ್ಕೊಂಡಿದ್ರೆ ಅಮ್ಮು ಅಂತೂ ಚಳಿ ಬಂದು ಗಡ ಗಡ ಅಂತ ನಡಗ್ತಿದ್ದಾರೆ. ಅಂಥದ್ದೇನಾಯ್ತಪ್ಪ ಇಲ್ಲಿ? ಆರಾಧನಾ ಡ್ರಾಮಾ ಕಂಟಿನ್ಯೂ ಆಗಿದೆ. ಈ ಕಡೆ ಜೋಕ್ ಕೊಡ್ತಿದ್ದಾಳೆ ಆರಾಧನಾ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಬಿಗ್ ಶಾಕ್ ಕೊಟ್ಟಿದ್ದಾಳೆ ಇಲ್ಲಿ ಅಮ್ಮುಗೆ. ಅಮ್ಮು ಅದೇ ಯೋಚನೆಲಿದ್ದಾಳೆ. ಗಣಪತಿ ಅಂಕಲ್ ಹಾಗೆ ಅಮ್ಮು ಇಬ್ಬರು ಕೂಡ ಏನು ಮಾಡ್ಬೋದು, ಅದೇನೋ ಹೊಸ ಆರಾಧನಾ ಅಂತ ಕೂಡ ಅಂದ್ಲು. ಚೋಕ್ ಕೊಟ್ಬಿಟ್ಟು ಹೋದ್ಲು. ಇಷ್ಟೆಲ್ಲ ಮಾಡಿದ್ರು ಕೂಡ ಅಷ್ಟು ರಾಜರೋಷವಾಗಿ ಹೋಗ್ತಾಳೆ ಅಂದರೆ ಏನು ಮಾಡ್ಬೋದು ಅವಳು ಅಂತ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಆರಾಧನಾ ಏನಪ್ಪ ಮಾಡಿದ್ಲು ಅಂದರೆ ಏನು ಮುದ್ದಾಗಿ ರೆಡಿ ಆಗಿದ್ದಾಳೆ ಆರಾಧನಾ. ಸುಶಾಂತ್ ಸ್ನಾನ ಮಾಡ್ಕೊಂಡು ಬರುವಷ್ಟರಲ್ಲಿ ಆರಾಧನಾ ಈ ರೀತಿ ರೆಡಿ ಆಗಿರೋದನ್ನು ನೋಡಿ ಆಶ್ಚರ್ಯ ಆಗ್ತದೆ. ಏನು ಹೋಗಬೇಕಾದ್ರೆ ಆ ರೀತಿ ಇದ್ರೆ ಸ್ನಾನ ಮಾಡ್ಕೊಂಡು ಬರುವಷ್ಟರಲ್ಲಿ ಎಲ್ಲ ವರ್ಷನೇ ಚೇಂಜ್ ಆಗಿಬಿಡುತ್ತೆ, ಏನಿದೆಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ, ಅದು ನನ್ನಿಂದ ತಪ್ಪಾಯಿತು, ನಾನು ಮಾತಾಡಬಾರ್ದಿತ್ತು ಆ ರೀತಿ, ನಾನು ತಪ್ಪಾಗಿ ಮಾತಾಡಿಬಿಟ್ಟೆ. ನನ್ನ ಗಂಡ ಗೊತ್ತು, ಯಾರೇ ಇದ್ದರೂ ಕೂಡ ನನ್ನ ಬಿಟ್ಟು ಯಾರನ್ನ ಕಣ್ಣೆತ್ತಿ ನೋಡಲ್ಲ ಅಂತ. ಅವನು ಶ್ರೀರಾಮಚಂದ್ರ ಇದ್ದಾಗೆ ಅಂಥವನ ಮೇಲೆ ನಾನು ಆ ರೀತಿ ಮಾತಾಡಿದ್ದು ತಪ್ಪು ಅಂತ ಅರ್ಥ ಆಯಿತು, ಅದಕ್ಕೋಸ್ಕರ ಕ್ಷಮೆ ಕೇಳೋದಕ್ಕೆ ಅಂತ ಹೇಳ್ತಾರೆ. ಏನು ಕ್ಷಮೆ ಕೇಳೋದಕ್ಕ? ಕ್ಷಮೆ ಕೇಳೋದಕ್ಕೆ ಈ ರೀತಿ ರೆಡಿ ಆಗಬೇಕಿತ್ತ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕ್ಷಮೆ ಎಲ್ಲ ನನ್ನ ಹತ್ರ ಕೇಳಿದ್ರಲ್ಲ, ನಿಜ ಹೇಳಬೇಕು ಅಂದರೆ ನೀವು ಈ ವಿಷಯದಲ್ಲಿ ಈ ರೀತಿ ಮಾತಾಡಿದ್ರಿಂದ ನನಗೇನೂ ಕೂಡ ಬೇಜಾರಾಗಿಲ್ಲ. ಆದರೆ ನನ್ನ ಅಕ್ಕನ ಬಗ್ಗೆ ಆ ರೀತಿ ಮಾತಾಡಿದ್ರಲ್ವ, ಕ್ಷಮೆ ಕೇಳಬೇಕು ಅಂದರೆ ನನ್ನ ಅಕ್ಕನ ಹತ್ರ ಕ್ಷಮೆ ಕೇಳಿ. ಬಟ್ ಅಂಥ ಕೆಲಸ ನೀವು ಮಾಡಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನೀವು ಕ್ಷಮೆ ಕೇಳಲ್ಲ ಅಂತ. ನಾನು ನೀವು ಈ ರೀತಿ ಅಂತ ಅಂದ್ಕೊಂಡಿರಲಿಲ್ಲ. ಅಕ್ಕ ತಮ್ಮನ ನಡುವೆ ಇಂಥ ಬಿರುಕನ್ನು ತಂದುಬಿಟ್ರಿ ನೀವು. ನನ್ನ ಅಕ್ಕನ ವಿಷಯವಾಗಿ ನೀವು ಅದೆಲ್ಲ ಮಾತಾಡಿದ್ಮೇಲೆ ನಾನು ಅದನ್ನು ಯಾವತ್ತೂ ಅಲ್ಲಿ ಇಟ್ಕೊಂಡೇ ಇರ್ತೀನಿ, ಅದನ್ನು ಮರೆಯೋಕ್ಕೂ ಆಗೋದಿಲ್ಲ. ನಾನು ನೀವು ಈ ರೀತಿ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಿದ್ರೆ ಏನಿದು, ನೀವೇ ಮಾತಾಡ್ತಿದ್ರೆ ನನಗೂ ಮಾತಾಡೋಕ್ಕೆ ಅವಕಾಶ ಕೊಡಬೇಕು ಅಲ್ವಾ? ನಾನು ಅಮಲಾ ಅಕ್ಕನ ಹತ್ರ ಕ್ಷಮೆ ಕೇಳ್ತೀನಿ, ನನಗೆ ಅರ್ಥ ಆಗಿದೆ ಅವ್ರು ಎಷ್ಟು ಒಳ್ಳೆಯವರು, ಆದರೆ ನಾನೇ ತಪ್ಪು ತಿಳ್ಕೊಂಡಿದ್ದು ಅವ್ರ ಬಗ್ಗೆ ಎಲ್ಲ. ಇಲ್ಲ, ನಾನು ಆ ರೀತಿ ತಪ್ಪು ಮಾಡಬಾರ್ದಿತ್ತು, ಎಂಥ ತಪ್ಪು ಮಾಡಿಬಿಟ್ಟೆ ಪಾಪಿ ನಾನು ಅಂತಿದ್ರೆ ಏನು ಹೇಳ್ತಿದ್ರ ಆರಾಧನಾ? ನಿಜವಾಗ್ಲೂ ನೀವೇನಾ ಈ ರೀತಿ ಮಾತಾಡ್ತಿರೋದು? ನಮ್ಮ ಅಕ್ಕನ ಕ್ಷಮೆ ಕೇಳ್ತೀರಾ ನಮ್ಮ ಅಕ್ಕನ ಹತ್ರ ಅಂತ ಕೇಳ್ತಿದ್ರೆ ನಿಜವಾಗ್ಲೂ ನಿಮ್ಮ ಮುಂದೆನೇ ಕ್ಷಮೆ ಕೇಳ್ತೀನಿ, ಅಕ್ಕನ ಹತ್ರ ಕಾಲಿಡ್ದು ಕೇಳ್ಕೊತೀನಿ, ಖಂಡಿತ ಇನ್ನು ಮುಂದೆ ಯಾವತ್ತೂ ಕೂಡ ಈ ರೀತಿ ಆಗಲ್ಲ. ಪಾಪ ಅಕ್ಕ ನಮ್ಗೆ ಎಲ್ಲ ಎಷ್ಟು ಒಳ್ಳೆಯವರು, ಆದರೆ ನನಗೆ ಗೊತ್ತೇ ಆಗಲಿಲ್ಲ ಅವ್ರು ಎಷ್ಟು ಒಳ್ಳೆಯವರು ಅಂತ. ನಾನು ಅವ್ರ ಬಗ್ಗೆ ಅಪಾರ್ಥ ಮಾಡಿಕೊಂಡು ಇಲ್ಲದೇ ಇರೋದನ್ನೆಲ್ಲ ಹೇಳಿ ನಿಮ್ಮ ಮತ್ತು ಅಕ್ಕನ ನಡುವೆ ಬಿರುಕು ತರೋಕೆ ಪ್ರಯತ್ನ ಪಟ್ಬಿಟ್ಟೆ. ಆದರೆ ನಿಮ್ಮಿಂದ ಒಳ್ಳೆ ಕೆಲಸನೇ ಆಯಿತು. ಹೆಂಡತಿ ಮಾತು ಕೇಳೋ ಗಂಡ ನೀವೇನಾದರೂ ಆಗಿದ್ದಿದ್ರೆ ಖಂಡಿತ ನಾನು ಇದನ್ನೇ ಸತ್ಯ ಅಂತ ಅಂದ್ಕೊಂಡು ಪಾಪ ಅಮಲಕ್ಕನ ಬಗ್ಗೆ ಎಷ್ಟೆಲ್ಲ ತಪ್ಪು ಮಾತಾಡಿಕೊಂಡು ತಪ್ಪು ಒಪಿನಿಯನ್ನ ಫಾರ್ಮ್ ಮಾಡ್ಕೋತಿದ್ದೆ, ಮನೇನ ಒಡೆದು ಬಿಡ್ತಿದ್ದೆ. ಆದರೆ ನೀವು ಅಕ್ಕನ ಪ್ರೀತಿಸೋ ಗಂಡ, ಅದಕ್ಕೋಸ್ಕರ ನೀವು ಆ ರೀತಿ ಬೈದಿದ್ರಿಂದಾನೇ ನನಗೆ ಅಮಲಕ್ಕ ಎಂಥವ್ರು ಅನ್ನೋದು ಅರ್ಥ ಆಗಿದ್ದು, ನನ್ನ ಕೆಟ್ಟ ಬುದ್ಧಿ ನನ್ನಿಂದ ದೂರ ಹೋಗಿದ್ದು ಅಂತ ಅನ್ಕೋತಿದ್ದಾಗ ಈ ಕಡೆ ಅಮಲಾ ಮತ್ತು ಗಣಪತಿ ಅಂಕಲ್ ಮುಂದೆ ಆರಾಧನಾ ಮತ್ತು ಸುಶಾಂತ್ ಇಬ್ಬರು ಕೂಡ ಪ್ರತ್ಯಕ್ಷ ಆಗ್ತಾರೆ. ಏನಪ್ಪ ಹೊಸ ಆರಾಧನಾ ಅಂತ ಯೋಚನೆ ಮಾಡ್ತಿದ್ದವ್ರಿಗೆ ಇಲ್ಲಿ ಆರಾಧನಾ ನೋಡಿ ಶಾಕ್ ಆಗತ್ತೆ. ನಂತರ ಅಕ್ಕ, ಆರಾಧನಾ ಅವರು ನಿನ್ನ ಹತ್ರ ಕ್ಷಮೆ ಕೇಳೋಕೆ ಬಂದಿದ್ದಾರೆ, ಅವ್ರಿಗೆ ಅರ್ಥ ಆಗಿದೆ ನೀನು ಏನು ಅಂತ ಅಂತ ಸುಶಾಂತ್ ಹೇಳ್ತಿದ್ದಾಗೆ ಗಣಪತಿ ಅಂಕಲ್ ಅಮ್ಮು ಇಬ್ಬರು ಕೂಡ ಮುಖ ಮುಖ ನೋಡ್ಕೋತಿದ್ದಾರೆ. ಏನಪ್ಪ ಇದು ಹೊಸ ವರ್ಷೆ ಅಂತ, ಏನು ಮಾತಾಡ್ತಿದ್ಯಾ ಅಂತಿದ್ದಾಗೆ, ಅಕ್ಕ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಕ್ಕ, ನಾನು ತಪ್ಪಾಗೋಯ್ತಕ್ಕ, ನಾನು ತಪ್ಪು ಮಾಡಿಬಿಟ್ಟೆ ಅಕ್ಕ ಅಂತ ಕಾಲು ಇಟ್ಕೊಂಡು ಹೆವಿ ಡ್ರಾಮಾ ಮಾಡ್ತಿದ್ದಾಳೆ ಆರಾಧನಾ. ಈ ಕಡೆ ಮಂಗ್ ಹಿಡಿದ್ಬಿಟ್ಟಿದೆ ಈ ಕಡೆ ಗಣಪತಿ ಅಂಕಲ್ ಹಾಗೆ ಅಮ್ಮುಗೆ. ಏನಪ್ಪ ಇದು, ಈಗ ತಾನೇ ಜಬರ್ದಸ್ತಾಗಿ ಆ ರೀತಿ ಎಚ್ಚರಿಕೆ ಕೊಟ್ಟು ಹೋದೋಳು ಈ ರೀತಿ ಕಾಲಿಟ್ಕೊಂಡು ಕ್ಷಮೆ ಕೇಳ್ತಿದ್ದಾಳಲ್ಲ ಅಂತ. ಅಯ್ಯೋ ಅಕ್ಕ, ನೀವು ನಮಗೋಸ್ಕರ ಎಷ್ಟೆಲ್ಲ ಮಾಡಿದ್ರಿ, ಅತ್ತೆನೂ ನಾನು ಒಂದು ಮಾಡೋಕ್ಕೆ ಪ್ರಯತ್ನ ಪಟ್ರಿ, ಜೊತೆಗೆ ನನ್ನ ಗಂಡ ನನಗೆ ಪ್ರಪೋಸ್ ಮಾಡಬೇಕು ಅಂದಾಗ ನೀವು ಅದಕ್ಕೆ ಎಷ್ಟೆಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರಿ, ಜೊತೆಗೆ ನಾನು ನನ್ನ ಗಂಡ ಮಾತನಾಡೋದಕ್ಕೆ ಫೋನ್ ಹೊಡೆದೋದಾಗ ನಿಮ್ಮ ಫೋನ್ ಅನ್ಕೊಂಡ್ರಿ, ನಾನು ನನ್ನ ಗಂಡ ಎಷ್ಟು ಕ್ಲೋಸಾಗಿ ಇರೋಕ್ಕೆ ಸಾಧ್ಯನೋ ಅಷ್ಟು ಕ್ಲೋಸಾಗಿ ಇರಬೇಕು ಅನ್ನೋ ಕಾರಣಕ್ಕೆ ನಮಗೆ ಎಷ್ಟೆಲ್ಲ ಸಹಾಯ ಮಾಡಿದ್ರಿ. ನಾನು ಅಷ್ಟೆಲ್ಲ ಅಂದರೂ ನೀವು ನನ್ನ ಬಗ್ಗೆ ಒಂದು ಕೂಡ ಕೆಟ್ಟದಾಗಿ ಮಾತಾಡಲಿಲ್ಲ ಅಂತ ನಿಮ್ಮ ಬಗ್ಗೆ ನನಗೆ ಎಂಥ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ ಅಕ್ಕ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ನೀವು ಕಾಲಿಟ್ಕೊಂಡು ಕೇಳ್ಕೊತಿದ್ದೀನಿ, ಇನ್ನು ಮುಂದೆ ಯಾವತ್ತೂ ಕೂಡ ಇಂಥ ತಪ್ಪು ಆಗೋದಿಲ್ಲ, ದಯವಿಟ್ಟು ನಾನು ನಿಮ್ಮ ಬಗ್ಗೆ ಅಪಾರ್ಥ ಮಾಡಿಕೊಂಡು ಆ ರೀತಿ ಮಾತಾಡಿದ್ದಕ್ಕೆ ಕ್ಷಮಿಸಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅಮ್ಮ ಕೂಡ ನನಗೆ ನಿನ್ನ ಬಗ್ಗೆ ಕೋಪನೇ ಇಲ್ಲ, ಕ್ಷಮೆ ಕೇಳೋದು ಎಲ್ಲಿಂದ ಬಂತು, ಕ್ಷಮಿಸೋದು ಎಲ್ಲಿಂದ ಬಂತು ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮಗೆ ಕೆಳಗಡೆ ಕಾಲಿಟ್ಕೊಂಡೆ ಒಂದು ಕೆಟ್ಟ ಗೆದ್ದಿರೋ ನಗೆಯನ್ನು ಬೀರ್ತಿದ್ದಾಳೆ ಈ ಕಡೆ ಆರಾಧನಾ. ಇಲ್ಲಿ ಅಮ್ಮಗೆ ಸಿಟ್ಟತ್ತಿದೆ, ಆದರೂ ಕೂಡ ತಮ್ಮನ ಮುಂದೆ ತೋರಿಸ್ಕೊಳಕ್ಕಾಗಲ್ಲ. ನಂತರ ಎದ್ಬಿಟ್ಟು ಅಪ್ಕೊಂಡ್ಬಿಡ್ತಾಳೆ, ಅಕ್ಕ ನೀವು ಕ್ಷಮಿಸಿದಿರಾ ಅಲ್ವಾ, ನಿಜವಾಗ್ಲೂ ಕ್ಷಮಿಸಿದಿರಾ ಅಲ್ವಾ, ನನ್ನ ತಪ್ಪನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡಿಲ್ಲ ಅಲ್ವಾ ಅಂತ. ಖಂಡಿತ ನಾನು ಯಾವುದನ್ನ ಕೂಡ ಮನಸ್ಸಲ್ಲಿ ಇಟ್ಕೊಂಡಿಲ್ಲ, ನೀವಿಬ್ಬರು ಚೆನ್ನಾಗಿದ್ರೆ ಅಷ್ಟೇ ನನಗೆ ಸಾಕು, ನೀವಿಬ್ಬರು ಖುಷಿಯಾಗಿರಬೇಕು, ನನ್ನ ತಮ್ಮ ಖುಷಿಯಾಗಿರಬೇಕು, ಅವನ ಸಂಸಾರ ಚೆನ್ನಾಗಿರೋಷ್ಟು ನನಗೂ ಖುಷಿಯಾಗುತ್ತೆ ಅಂತ. ಮುನಿಯಮ್ಮ, ನನಗೆ ಗೊತ್ತಿತ್ತು ನಿಮ್ಮ ತಪ್ಪು ನಿಮ್ಗೆ ಅರ್ಥ ಆದರೆ ನೀವು ಕ್ಷಮೆ ಕೇಳ್ತೀರಾ ಅಂತ. ನೋಡಿ ನಮ್ಮ ಮುನಿಯಮ್ಮನೇ ನಂಗೆ ಕಾಣಿಸ್ತಿದ್ದಾರೆ, ಅವ್ರು ತಪ್ಪು ಅಂತ ಗೊತ್ತಾದ್ಮೇಲೆ ಹೇಗೆ ಬಂದು ಕ್ಷಮೆ ಕೇಳಿದ್ರು, ನನಗಂತೂ ತುಂಬ ಖುಷಿ ಆಗ್ತದೆ ಅಂತ. ನಂತರ ಈ ಕಡೆ ಹೋಗ್ತಾರೆ. ಈ ಕಡೆ ಸುಶಾಂತ್ ಆರಾಧನಾ ಕೂಡ ಹಿಂದೆ ಹೋಗಿ ಹೋಗ್ತಿದ್ದಾಗೆ ಮತ್ತೆ ವಾಪಸ್ ಬಂದು ಕಣ್ಣು ಹೊಡಿತಾಳೆ. ಈ ಕಡೆ ಅಮ್ಮು ಮತ್ತು ಗಣಪತಿ ಅಂಕಲ್ ಅಂತೂ ಫುಲ್ ಸ್ಟನ್ ಆಗಿಬಿಡ್ತಾರೆ. ಏನಮ್ಮ ಒಂದು ಕ್ಷಮೆ ಕೇಳಿ ಎಲ್ಲ ಕೂಡ ಉಲ್ಟಾ ಮಾಡಿಬಿಟ್ಲಲ್ಲ ಅಂತ ಗಣಪತಿ ಅಂಕಲ್ ಹೇಳ್ತಿದ್ರು, ಶೊಟ್ ಅಂತ ಹೇಳ್ತಿದ್ದಾಳೆ ಈ ಕಡೆ ಅಮ್ಮು. ಅದಾದ ನಂತರ ಆ ಕಡೆ ಆರಾಧನನ ನೋಡಿದ್ದೆ ಇಲ್ಲಿ ಸುಶಾಂತ್ ಕಳೆದೋಗ್ತಿದ್ದಾನೆ. ನಂತರ ಈ ಕಡೆ ಹಣೆಗೆ ಮುತ್ತನ್ನು ಕೊಡ್ತಾನೆ. ನಂತರ ಈ ಕಡೆ ಏನಪ್ಪ ಏನಿದು, ನಿನ್ನೆ ಎಲ್ಲ ನಮ್ಮ ಪತಿ ದೇವರಿಗೆ ಕೋಪ ಬಂದಿತ್ತು, ಇವಾಗ ನೋಡಿದ್ರೆ ಹೀಗೆ ಅಂದಾಗ ಯಾಕೆ ನಾನು ಹಿಂದೆ ದಿನದ ಯಾಕೆ ಮಾತಾಡ್ತೀರಾ, ಅದೆಲ್ಲ ಬೇಡ, ನೀವು ಅಕ್ಕನ ಬಗ್ಗೆ ಆ ರೀತಿ ಮಾತಾಡೋದಕ್ಕೆ ನನಗೆ ಕೋಪ ಆಯಿತು ಅಷ್ಟೇ, ಆದರೆ ಪ್ರೀತಿ ಏನು ಇಲ್ಲಿಲ್ಲ ಅಂತಲ್ವಲ್ಲ, ಪ್ರೀತಿಗಿಂತ ಕೋಪ ಜಾಸ್ತಿ ಕಾಣಿಸ್ತಿತ್ತು ಅಷ್ಟೇ ಅಂತ ಹೇಳ್ತಾರೆ. ನಂತರ ಇಬ್ಬರೂ ಕೂಡ ಹಾಗೆ ಒಂದಾಗ್ತಾರೆ. ನಂತರ ಈ ಕಡೆ ಅಮ್ಮುಗೆ ಕೆಟ್ಟ ಕನಸು ಬಿದ್ದು ಹಾಗೆ ಎದ್ದೇಳ್ಬಿಡ್ತಾಳೆ. ಹಾಗಿದ್ರೆ ಏನು, ಅವಳು ನನ್ನ ಕಾಲು ಹಿಡಿದು ಬಂದು ಕ್ಷಮೆ ಕೇಳಿದ್ಲು, ಕ್ಷಮೆ ಕೇಳೋದಕ್ಕೆ ಆ ರೀತಿಯೆಲ್ಲ ರೆಡಿ ಆಗಬೇಕಿತ್ತ, ಹಾಗಿದ್ರೆ ಸುಶಾಂತ್ನ ಸೆಳೆಯೋಕ್ಕೋಸ್ಕರ ಆ ರೀತಿ ಏನಾದರೂ ಮಾಡಿದ್ಲ, ನನ್ನ ಕನಸು ನಿಜ ಆಗೋಯ್ತಾ, ಅಂತ ಅನ್ಕೋತಿದ್ದಾಳೆ. Because ಕಾಲಿಡ್ತದ ನಿಜ, ಬಟ್ ಅವರಿಬ್ಬರು ರೊಮ್ಯಾಂಟಿಕ್ ಆಗಿ ಮೂವ್ ಮಾಡಿದ್ದು ಇದು ಅಮ್ಮು ಕನಸಾಗಿದೆ. ಈ ಕಡೆ ಆ ರೀತಿ ಯಾವುದೇ ಕಾರಣಕ್ಕೂ ಆಗಬಾರ್ದು. ಆ ರೀತಿ ಆದರೆ ಖಂಡಿತ ಅವಳು ಪ್ರೆಗ್ನೆಂಟ್ ಆಗಿಬಿಟ್ರೆ, ಮಗು ಕೊಟ್ಬಿಟ್ರೆ ಖಂಡಿತ ಅಮ್ಮನ ಕೋಪ ಕರ್ಗೋಗುತ್ತೆ. ಅವಳು ಈ ಮನೇಲಿ ಯಾವ ರೀತಿ ಸೀಲು ಒತ್ತುತ್ತಾಳೆ ಅಂದರೆ ಖಂಡಿತ ಅವಳನ್ನ ಈ ಮನೇಲಿ ಅಲ್ಗಾಡ್ಸೋಕ್ಕಾಗಲ್ಲ, ಕಳ್ಸೋಕ್ಕೂ ಆಗಲ್ಲ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಆಗಲೇಬಾರ್ದು ಅಂತ ಅನ್ಕೋತಿದ್ದಾಳೆ ಅಮ್ಮು. ಏನಾದರೂ ಮಾಡಲೇಬೇಕು ಅವರಿಬ್ಬರನ್ನ ದೂರ ಮಾಡೋಕೆ. ಹೀಗೆ ನಾನು ಹೆಚ್ಚಿಗೆ ತಪ್ಪಿದ್ರೆ ತುಂಬಾ ತಪ್ಪಾಗುತ್ತೆ ಅಂತ ಅನ್ಕೋತಾಳೆ. ಬೆಳ್ಳಂಬೆಳಗ್ಗೆ ಈ ಕಡೆ ಸುಶಾಂತ್ ಮತ್ತು ಆರಾಧನಾ ಇಬ್ಬರು ಕೂಡ ಖುಷಿಯಿಂದಿದ್ದಾರೆ. ಈ ಕಡೆ ಸುಶಾಂತ್ ಆರಾಧನಾ ಡ್ರೆಸ್ನೇ ಹಾಕೋತಿದ್ದಾರೆ. ನಿನ್ನೆ ನನ್ನ ಇಟ್ಟಿರೋ ಡ್ರೆಸ್ನ ಹಾಕ್ಕೊಳ್ಳೇ ಇಲ್ಲ ಅಂದಾಗ ನನ್ನ ಹೆಂಡತಿ ಪ್ರೀತಿಯಿಂದ ಇಟ್ಟಿರೋದಲ್ವ, ಅದಕ್ಕೆ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಸುಶಾಂತ್ ನಿನ್ನೆ ಕೂಡ ಅಷ್ಟೇ ಪ್ರೀತಿಯಿಂದ ಇಟ್ಟಿದ್ದೆ ಅಂದಾಗ ನಿನ್ನೆ ಸ್ವಲ್ಪ ಕೋಪ ಆಯಿತು ಅಂತ ಹೇಳ್ತಾರೆ. ನಂತರ ಹಾಗೆ ದೇವ್ರ ಮನೆಗೆ ಬಂದು ಪೂಜೆ ಮಾಡಿ ಮಂಗಳಾರತಿ ಕೊಡ್ತಾರೆ. ಇದನ್ನು ನೋಡಿ ಸಾವಿತ್ರಿ ಅವ್ರಿಗೆ ಶಾಕ್ ಆಗ್ತದೆ. ಅಮ್ಮು ಗಣಪತಿ ಅಂಕಲ್ ಕೂಡ ಇದ್ದಾರೆ. ಏನಿದು ಗಂಡ ಹೆಂಡತಿ ರಾತ್ರಿ ರಾತ್ರಿ ಇಷ್ಟು ಮಟ್ಟಿಗೆ ಬಂದಾಗಿದ್ದಾರೆ, ಚೆನ್ನಾಗಿದ್ದಾರೆ. ರಾತ್ರಿ ನೆನೆ ತಾನೇ ಅವನಿಗೆ ಅವಳು ಮುಖ ಕಂಡ್ರೆ ಆಗ್ತಿರ್ಲಿಲ್ಲ ಅಂದಾಗ ಬಂದು ಕ್ಷಮೆ ಕೇಳಿಬಿಟ್ಲು, ಕಾಲು ಹಿಡ್ಕೊಂಡು ಅಮ್ಮುದನ್ನು. ಹಾಗಾಗಿ ಸುಶಾಂತ ಒಂದೇ ಕ್ಷಮೆಗೆ ಈ ರೀತಿ ಚೇಂಜ್ ಆಗಿಬಿಟ್ಟ ಅಂತ ಹೇಳಿದ ತಕ್ಷಣ ಸಾವಿತ್ರಿ ಅವ್ರಿಗೆ ಶಾಕ್ ಆಗುತ್ತೆ. ಇನ್ನು ಕ್ಷಮೆ ಕೇಳಿದ್ದ ಅವಳು ಯಾಕೆ ಅನ್ನೋ ಅಷ್ಟರಲ್ಲಿ ಈ ಕಡೆ ಆರಾಧನಾ ಮಂಗಳಾರತಿ ಕೊಡ್ತೀನಿ ಅಂತ ಇವ್ರಿಗೂ ಕೂಡ ಬಂದು ಮಂಗಳಾರತಿ ಕೊಡ್ತಾರೆ. ನಂತರ ಅಮ್ಮು ಕೈ ಸುಟ್ಕೊಂಡ್ಬಿಡ್ತಾಳೆ. ಆಕೆ ಸಿಟ್ಟಲ್ಲಿ ನೋಡ್ತಿದ್ದಾಗ ಅಕ್ಕ ಕೈ ಸುಡುತ್ತೆ ಅಂತ ಗೊತ್ತಿರಬೇಕಲ್ವಾ, ಬೆಂಕಿ ಜೊತೆ ಸರ್ಸಾಡೋದು ಸರಿಯಲ್ಲ, ಬೆಂಕಿ ಜೊತೆ ಹುಷಾರಾಗಿ ಹೆಜ್ಜೆ ಇಡಬೇಕು ಅಂತಾರೆ. ನಂತರ ಅಕ್ಕ ಕೇರ್ಫುಲ್ಲಾಗಿರಿ ಅಂತ ಕೂಡ ಹೇಳಿ ನನಗೇನೋ ಅಷ್ಟು ಸುಟ್ಟಿಲ್ಲ ಅಂತ ಡ್ರಾಮಾ ಮಾಡ್ತಿದ್ದಾರೆ ಅಮ್ಮು. ನಂತರ ಈ ಕಡೆ ನೀವಿಬ್ಬರು ಈ ರೀತಿ ಇರೋದು ನಂಗೆ ತುಂಬಾ ಖುಷಿ ಆಗ್ತದೆ ಅಂತ ಸುಶಾಂತ್ ಹೇಳೋದಕ್ಕೆ ನನಗೂ ಕೂಡ ನೀವಿಬ್ಬರು ಚೆನ್ನಾಗಿರೋದು ನೋಡಿ ತುಂಬ ಖುಷಿ ಆಗುತ್ತೆ ಅಂತ ಅಮ್ಮು ಕೂಡ ಆರಾಧನಾ ಮತ್ತು ಸುಶಾಂತ್ ಬಗ್ಗೆ ಹೇಳ್ತಾರೆ. ನಂತರ ಬೆಳ್ಳಂಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ಸುಶಾಂತ್ ಆರಾಧನಾ ಹತ್ರ ಬಂದು ರೇಷ್ಮಾ ನನ್ನ ಜೊತೆ ನನ್ನ ಆಫೀಸಲ್ಲಿ ಕೆಲಸ ಮಾಡಿದ್ರೆ ನಿಮ್ಗೆ ಏನೂ ಕೂಡ ಪ್ರಾಬ್ಲಮ್ ಇಲ್ಲ ಅಲ್ವಾ ಅಂತ ಹೇಳ್ತಿದ್ದಾಗೆ ಆರಾಧನಾಗೆ ತುಂಬ ಸಿಟ್ಟು ಬರುತ್ತೆ. ಬಟ್ ತೋರಿಸ್ಕೊಳ್ಳೋದೆಲ್ಲ ಆಲ್ರೆಡಿ ರೇಷ್ಮಾ ನಿನಗೆ ಮಾಡ್ತೀನಿ ಇರುವ ಅಂತ ಫೋಟೋಸ್ನೆಲ್ಲ ಅರ್ದು ಹಾಗೆ ತೆಗೆದು ಬಿಸಾಡಿರ್ತಾರೆ. ನಂತರ ಈ ಕಡೆ ಅಮ್ಮೂನೇ ರೇಷ್ಮನ ಕರ್ಸಿದಾಳೆ ಜಬರ್ದಸ್ತಾಗಿ ಇವರಿಬ್ಬರು ನಡುವೆ ತಂದಿಡಬೇಕು ಅಂತ. ಆದರೆ ಇಲ್ಲಿ ಆರಾಧನಾ ಸುಶಾಂತ್ ಜೊತೆ ಬರ್ತಿದ್ದಾಗೆ ಪಾಪ ಕೆಲಸ ಕೇಳ್ಕೊಂಡು ಬಂದವ್ರಿಗೆ ಇಲ್ಲ ಅಂತ ಹೇಳಬಾರ್ದು, ಮೊದಲು ನೀವು ರೇಷ್ಮಾಗೆ ಕೆಲಸ ಕೊಡಿಸಿ ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ಅಮ್ಮುಗೆ ಪಂಚ್ ಕೊಡ್ತಿದ್ದಾಳೆ. ಇದರಿಂದಾಗಿ ರೇಷ್ಮಾ ತಬ್ಬಿಬ್ಬಾಗ್ತಾ ಇದ್ರೆ ಈ ಕಡೆ ಅಮ್ಮುಗೆ ಸೋಲು ಅನ್ನೋದು ಕಟ್ಟಿಟ್ಟ ಬುತ್ತಿ ಅನ್ನೋ ಎಚ್ಚರಿಕೆನ ಕೊಡ್ತಿದ್ದಾರೆ. ನಮ್ಮ ಆರಾಧನಾಗೆ ನಾಟಕ ಮಾಡೋದು ಹೇಳ್ಕೊಡ್ಬೇಕಾ, ಎಲ್ರಿಗೂ ಕೂಡ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡಿ.